Chikkaballapur, Bengaluru, Karnataka ರಾಜ್ಯವಷ್ಟೇ ಅಲ್ಲ, ದೂರದ ಹಿಂದುಳಿದ ಪ್ರದೇಶ ರಾಜಸ್ಥಾನದಲ್ಲೂ ಸಹಾಯದ ಹಸ್ತ ಚಾಚಿರುವ ಜೈನ್ ಮಿಷನ್ ಆಸ್ಪತ್ರೆ Chikkaballapur ಮತ್ತು ಪ್ರಾಜೆಕ್ಟ್ ದೃಷ್ಟಿ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ರಾಜಸ್ಥಾನದಲ್ಲಿ 8,000ಕ್ಕೂ ಅಧಿಕ ಮಂದಿಗೆ ನೇತ್ರ ತಪಾಸಣೆ ನಡೆಸಿ 2075 ಮಂದಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ದಾಖಲೆ ಬರೆದಿದ್ದಾರೆ. ಈ ಕುರಿತು ಒಂದು ವರದಿ.
ಆರೋಗ್ಯ ಕ್ಷೇತ್ರದಲ್ಲಿ ಅನುಪಮ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ Chikkaballapur ವಿಶೇಷವಾಗಿ ಕಣ್ಣು ಕಾಣದವರ ಪಾಲಿಗೆ ಸಂಜೀವಿನಿ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸಹಸ್ರಾರು ಮಂದಿಗೆ ದೃಷ್ಟಿಯನ್ನು ನೀಡಿದೆ. ಕಳೆದ 14 ವರ್ಷಗಳಿಂದಲೂ Chikkaballapur ದಲ್ಲಿ ಪ್ರತಿ ತಿಂಗಳು ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರ ಮತ್ತು ತಪಾಸಣಾ ಶಿಬಿರಗಳನ್ನು ನಡೆಸಿ ಈ ಭಾಗದ ಜನರಿಗೆ ಜೈನ್ ಸಂಸ್ಥೆ ಆಶಾಕಿರಣವಾಗಿದೆ. ರಾಜಸ್ಥಾನದಲ್ಲೂ ಪ್ರತಿ ವರ್ಷ ಉಚಿತ ನೇತ್ರ ತಪಾಸಣೆ ಶಸ್ತ್ರಚಿಕಿತ್ಸೆಯನ್ನು ಆಯೋಜಿಸುತ್ತಾ ಬಂದಿದ್ದು, 25ನೇ ಉಚಿತ ನೇತ್ರ ತಪಾಸಣಾ ಶಿಬಿರದಲ್ಲಿ ರಾಜಸ್ಥಾನದ ಜೋಧ್ಪುರ, ಜಲೋರ್ ಮತ್ತು ಪಾಲಿ ಜಿಲ್ಲೆಗಳಲ್ಲಿ ಡಿಸೆಂಬರ್ 18ರಿಂದ 27ರವರೆಗೆ ಶಿಬಿರಗಳನ್ನು ಆಯೋಜಿಸಿ 8,140 ಮಂದಿಗೆ ಕಣ್ಣಿನ ತಪಾಸಣೆ ನಡೆಸಿದ್ದು, 2,075 ಮಂದಿಗೆ ಕಣ್ಣಿನ ಪೊರೆ ಸೇರಿದಂತೆ ವಿವಿಧ ಶಸ್ತ್ರಚಿಕಿತ್ಸೆಗಳನ್ನು ನಡೆಸಿದ್ದಾರೆ. 4,250 ಮಂದಿಗೆ ಉಚಿತ ಕನ್ನಡಕಗಳನ್ನು ವಿತರಿಸಲಾಗಿದೆ. ಜೈನ್ ಮಿಷನ್ ಆಸ್ಪತ್ರೆ ಅಧ್ಯಕ್ಷ ಡಾಕ್ಟರ್ ನರ್ಪತ್ ಸೋಲಂಕಿ, ರಾಕೇಶ್ ಉತ್ತಮ್ ಚಂದ್ರ ಜೈನ್, ಜೈನ್ ಮಿಷನ್ ಆಸ್ಪತ್ರೆ ಟ್ರಸ್ಟಿ ರಮೇಶ್ ಜೈನ್, ಖಜಾಂಚಿ ಎಂ ಸುಂದರ್ರಾಮ್, ಡಾಕ್ಟರ್ ಪ್ರಮೋದ್ ಸೇರಿದಂತೆ ಮುಂತಾದವರು ಶಿಬಿರದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದ್ದಾರೆ. ENEWS TV bureau, Chikkaballapur.
सको और हम अब आओ जीप ने 3 बजे तक हटा दीजिए, पछे आप ऑपरेशन पहली वेला।